ನಿಮ್ಗೆ ಉಪಯೋಗ ಏನು ಬರುವುದಿಲ್ಲ ಬಿಜೆಪಿ ಕ್ಯಾಂಡಿಡೇಟ್, ಇನ್ ದಳ ಇರುವುದಿಲ್ಲ. ಸುಮ್ಮನೆ ಪಾಪ ಇನ್ನೇನು ವಿಧಿ ಇಲ್ಲ. ಚಲೋ ಇವರು ನಮ್ಮ ಜಿ ಟಿ ದೇವೇಗೌಡ, ನಿಮ್ಗೆ ಉಪಯೋಗ ಏನು ಬರುವುದಿಲ್ಲ ಬಿಜೆಪಿ ಕ್ಯಾಂಡಿಡೇಟ್, ಇನ್ ದಳ ಇರುವುದಿಲ್ಲ. ಸುಮ್ಮನೆ ಪಾಪ ಇನ್ನೇನು ವಿಧಿ ಇಲ್ಲ. ಚಲೋ ಇವರು ನಮ್ಮ ಜಿ ಟಿ ದೇವೇಗೌಡ, ನಿಮ್ಗೆ ಉಪಯೋಗ ಏನು ಬರುವುದಿಲ್ಲ ಬಿಜೆಪಿ ಕ್ಯಾಂಡಿಡೇಟ್, ಇನ್ ದಳ ಇರುವುದಿಲ್ಲ. ಸುಮ್ಮನೆ ಪಾಪ ಇನ್ನೇನು ವಿಧಿ ಇಲ್ಲ. ಚಲೋ ಇವರು ನಮ್ಮ ಜಿ ಟಿ ದೇವೇಗೌಡ ಸಾಮಾನ್ಯ ನಮ್ಮ ಪಕ್ಷದ ಒಬ್ಬ ಕಾರ್ಯಕರ್ತ. ಮೂರು ಜನಕ್ಕಿತ್ತು, ಇವನಿಗೆ, ನಮ್ಮ ಗೋಪಾಲ್ ಗೌಡರು ಹಾಸ್ಪಿಟಲ್ ಹುಡುಗಂಗೆ ಮತ್ತು ವಿಜಯ್ ಕುಮಾರ್ಗೆ ಮೂರು ಜನಕ್ಕಿತ್ತು. ಲೆಕ್ಕಾಚಾರ ಹಾಕ್ತು, ಪಾರ್ಲಿಮೆಂಟ್ ವಿಚಾರ ಲೆಕ್ಕ ಹಾಕ್ತು, ಲೆಕ್ಕ ಹಾಕಿ ಮಾತಾಡಿ ತೀರ್ಮಾನ ಮಾಡಿ ಒಂದು ಸರ್ವೇನು ಸಣ್ಣ ಪಣ್ಣ ಸರ್ವೇನು ಮಾಡಿಸ್ತು. ಮಾಡಿಸಿ ಆಯ್ತು, ಒಬ್ಬ ಸೀನಿಯರ್ ಇದ್ದಾರೆ ಹುಡುಗ ಅಂತ ಅಂದ್ಬಿಟ್ಟು ಲಕ್ಷ್ಮಣಿಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ವಿ. ನಿಮ್ಮ ಹುಡುಗನ ನೀವು ಕಳ್ಕೊಳಕ್ ಹೋಗ್ಬೇಡಿ. ಕಳ್ಕೊಡೋದಲ್ಲದೆ ನನಗೂ ರಾಜಕೀಯದಲ್ಲಿ ನನಗೆ, ವೆಂಕಟೇಶ್ಗೆ, ಚಲುವರಾಯ ಸ್ವಾಮಿಗೆ ಮೂರು ಜನಕ್ಕೂ ಕೂಡ, ಕೃಷ್ಣ ಬೈರೇಗೌಡ ನಮಗೆಲ್ಲ ಕೂಡ ಮುಂದಕ್ಕೆ ದೊಡ್ಡ ಅಪ ತೊಂದರೆ ಆಯ್ತದೆ. ಇದನ್ನು ತಿಳ್ಕೊಳ್ಳಿ. ನಾನು ಕ್ಯಾಂಡಿಡೇಟ್ ಬಗ್ಗೆ ಕ್ಯಾಂಡಿಡೇಟ್ ನಿಮ್ಗೆ ಸಿಕ್ಕುದಿಲ್ಲ, ಆಗೋದಿಲ್ಲ. ಸುಮ್ಮನೆ ನೋಡಿ ಮೇಲೆ ದೇವ್ರ ಕೈ ಮುಕ್ಕೊಂಡು ಬರಕ್ ಬರ್ತೇವೆ, ನಿಮ್ಗೆ ಉಪಯೋಗ ಏನು ಬರುವುದಿಲ್ಲ ಬಿಜೆಪಿ ಕ್ಯಾಂಡಿಡೇಟ್, ಇನ್ ದಳ ಇರುವುದಿಲ್ಲ. ಸುಮ್ಮನೆ ಪಾಪ ಇನ್ನೇನು ವಿಧಿ ಇಲ್ಲ. ಚಲೋ ಇವರು ನಮ್ಮ ಜಿ ಟಿ ದೇವೇಗೌಡ ಬಡದಾಡ್ತಾನೆ, ಏನ್ ಮಾಡೋದು ಪಾಪ ಅವ್ನಿಗೆ ಅಲ್ಲಿ ಲೋಕಲ್ ಅಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ, ಅದಕ್ಕೋಸ್ಕರ. ಇಲ್ಲ ಅಂದ್ರೆ ಅವನು ಅಲ್ಲಿ ಇರ್ತಾನೆ ಇರ್ಲಿಲ್ಲ. ನಾನೊಂದು ಇಪ್ಪತ್ತು ಸತಿ ನಾನು ಮಾತಾಡ್ತೀನಿ, ಅವನಿಗೂ ಎಲ್ಲ ಸಡ್ಲಾಯ್ತು ಅಂತಂದ್ರೆ ಕೊನೆಗೆ ಅವನ ದಾರಿ ಅವ್ನು ನೋಡ್ಕೋತಾನೆ. ಇವತ್ತು ಬರ್ಕೊಳ್ಳಿ, ನಾನು ಹೇಳ್ತೇನೆ. ಈಗ ನಾನು ಮಾತಾಡಕ್ ಹೋಗೋದಿಲ್ಲ, ಎಲೆಕ್ಷನ್ ಆದ್ಮೇಲೆ ಆ ವಿಚಾರ ಮಾತಾಡ್ತೀನಿ. ಅಲ್ಲೇ ಹೆಚ್ಚು ಕಮ್ಮಿ ಎಲ್ಲ ಮಾತಾಡ್ಕೊಂಡಿದ್ದು ನಾವು. ಇರ್ಲಿ, ಅವರು ಇರ್ಲಿ, ಈಗ ಸದ್ಯಕ್ಕೆ ಮಾತಾಡೋದು ಬೇಡ. ಅದಾಯ್ತು ಪಾಪ, ಅವನ್ನ ಯಾಕೆ ನಾನು ತೊಂದರೆ ಕೊಡೋದು, ಅವನಿಗೇನು ಮಾಡೋದು, ಇರ್ಲಿ, ಅದೆಲ್ಲ ಸೋರಿತದೆ, ನ್ಯಾಯ ಸೋರಿತದೆ. ಬಟ್ ಇವತ್ತು ಲಕ್ಷ್ಮಣ್ಗೆ ನೀವು ಸಹಾಯ ಮಾಡ್ಬೇಕು. ಲಕ್ಷ್ಮಣ ನಿಮ್ಮ ಮನೆ ಮಗ, ಈ ಅವಕಾಶನ ತಾವು ಕಳ್ಕೊಳಕ್ ಹೋಗ್ಬೇಡಿ. ಮಾಡಿ, ದಯವಿಟ್ಟು ಇಷ್ಟು ಮಾಡಿ ಆಗ್ಬೋದಲ್ಲ. ತಾವು ಬೇರೆಯವ್ರಿಗೂ ನಿಂತ್ಕೊಂಡು ಮಾತಾಡ್ತಿರ್ತಾನೆ. ಸುತ್ತಲ ಮಂಡ್ಯ ಇರ್ಬೋದು, ಹಾಸನ ಇರ್ಬೋದು, ಚಾಮರಾಜನಗರ ಇರ್ಬೋದು, ಮೈಸೂರು ಇರ್ಬೋದು, ಎಲ್ಲೆಲ್ಲಿ ನಿಮ್ ನಂಟಸ್ಥಾನ ಇದೆ, ಸ್ನೇಹಿತರಿದೆ, ನಿಮ್ಮಲ್ಲಿ ಶಕ್ತಿ ಇದೆ, ದಯವಿಟ್ಟು ಸಹಾಯ ಮಾಡಿ. ಏನೇ ವಿಚಾರ ಇದ್ರು ದಯವಿಟ್ಟು ವೆಂಕಟೇಶ್ಗೆ, ಚಲುವರಾಯ ಸ್ವಾಮಿಗೆ, ನನ್ನ ಹರೀಶ್ ಗೌಡನ ಸಂಪರ್ಕ ಇಟ್ಕೊಳ್ಳಿ. ನಿಮ್ ವಿಚಾರ ನನಗಿರ್ಲಿ, ನಮ್ ವಿಚಾರ ನಿಮ್ಗಿರ್ಲಿ, ಇಷ್ಟು ಮಾತ್ರ ನಾನು ಹೇಳ್ತೀನಿ. ಲಕ್ಷ್ಮಣ್ ಬಂದು ಎರಡು ನಿಮಿಷ ಮಾತಾಡಿ.